ಗೊತ್ತುಂಟಾ, ನಮಗೆ ಸಣ್ಣವಳಿರ್ಬೇಕಾದ್ರೆ ತುಂಬ ಕಷ್ಟ ಅಮ್ಮನಿಗೆ, ಅಂದ್ರೆ ಅಪ್ಪ ಸಹ ಇರ್ಲಿಲ್ಲಲ್ಲ.
ಅಕ್ಲಿಗೆ ತೀರು ಜೈಕಕ್ಲ ಬಾಯಿಗೆ ಕಿರ್ಮುನೆಗೆ ಅಕ್ಲು ಪಾತಿರ್ಬೀರ.
ಕರೆಕ್ಟ್ ಬಂಡೀರು. ಕಲ್ತವರು ಕೃಷಿ ಮಾಡಬಾರ್ದು ಅಂತ ಏನಾದರೂ ರೂಲ್ಸ್ ಉಂಟಾ? ಹಾಂ, ರೂಲ್ಸ್ ಇದ್ರೆ ನಂಗೊಂದು ಹೇಳಿಬಿಡಿ ಆಯಿತಾ? ಅದು ಯಾವ ಕಾನೂನು ಮತ್ತು ಯಾವ ಇಸವಿಯಲ್ಲಿ ಆ ರೂಲ್ಸ್ ಬಂದದೆಲ್ಲ ನನಗೆ ಹೇಳಿಬಿಡಿ ಆಯಿತಾ? ನಮ್ಮ ಫ್ಯಾಮಿಲಿ ಅಂತ ನನಗೆ ಹೇಳಿಕ್ಕೂ ಇಷ್ಟ ಇಲ್ಲ. ಯಾಕಂತ ಹೇಳಿದರೆ ಸೋ ಕಾಲ್ಡ್ ಪೀಪಲ್ಸ್ ಅಂತ ಹೇಳ್ಬೋದು ಅಂಥವ್ರನ್ನ, ಸೋ ಕಾಲ್ಡ್ ಪೀಪಲ್ಸ್ ಅಂತ ಹೇಳ್ಬೋದು. ರಪ್ಪ ನೋಡಿದ್ರೆ ಒಂದು ಹಾವಿನಾಗೆ ಕಾಣೋದಿಲ್ವಾ? ಎಲ್ಲಿ ಕಿನ್ಯತ
I love you, dear.
ಪಲ್ಲೆ ರಿಪ್ಲೈ ನಮ್ಮ ಮುಸುಂಡು ನನಗೆ ಒಚ್ಚಿಂದ ಅವರೇ ಪನ್ಪುನ. Hi, welcome back to new vlog. Place ನೋಡುವಾಗಲೇ ಗೊತ್ತಾಗಿರ್ಬೋದು, ನಾನಿವತ್ತು ಸಡನ್ ಆಗಿ ತಾಯಿ ಮನೆಗೆ ಬಂದಿದ್ದೇನೆ. ಮಗುವನ್ನು ಕರ್ಕೊಂಡು ಬರಲಿಲ್ಲ. ಸೊ ಬರುವಾಗ ನನಗೆ ವ್ಲಾಗ್ ಮಾಡಲಿಕ್ಕೆ ಮರ್ತೋಯ್ತು. ಸೊ ಯಾಕೆ, ಏನು ಎತ್ತ, ಯಾಕೆ ಬಂದಿದ್ದೇನೆ, ಸೊ ಇದರೆಲ್ಲ ಬಗ್ಗೆ ಹೇಳ್ತೇನೆ. ಸೊ ಅದಕ್ಕೂ ಮುನ್ನ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಜೊತೆಗೆ ಯಾರೆಲ್ಲ ಹೊಸೊಬ್ಬರಿದ್ದರೆ ದಯವಿಟ್ಟು subscribe ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ವ್ಲಾಗ್ ಶುರು ಮಾಡೋಣ. ಎಸ್, ನಾನು ಬರಲಿಕ್ಕೆ ಕಾರಣ ಏನು ಗೊತ್ತಾ? ಒಂದೇ ರೀಸನ್. ಸೊ ಆಯಿಲ್ ಎಲ್ಲ ಖಾಲಿಯಾಗಿದೆ. ನ್ಯಾಚುರಲ್ ಹೇರ್ ಆಯಿಲ್ ಮಾಡ್ತಾರಲ್ಲ ನನ್ನಮ್ಮ, ಸೊ ಎಲ್ಲ ಖಾಲಿ ಆಗಿದೆ. ಸೊ ಹಾಗಾಗಿ ಇಲ್ಲೆಲ್ಲ ತಂದಿಟ್ಟಿದ್ದಾರೆ ನೋಡಿ, ಅದನ್ನು ಕ್ಲೀನ್ ಮಾಡಬೇಕು, ಅದನ್ನು ಈಗ ಆಯಿಲ್ ಪ್ರಿಪೇರ್ ಮಾಡಬೇಕು. ಅಮ್ಮನಿಗೊಬ್ಬರಿಗೆ ಕಷ್ಟ ಆಗ್ತದೆ, ಹಾಗಾಗಿ ಸಡನ್ನಾಗಿ ಬಂದೆ. ಇನ್ನು ಬೇಗ ಹೋಗಬೇಕು, ಒಂದು 1.5 ಅವರಲ್ಲಿ ಹೋಗಬೇಕು. ಆಯಿಲ್ ನಾಳೆ ತಗೊಂಡು ಹೋಗ್ತೇನೆ, ಅದೆಲ್ಲ ಆರಿಲಿಕ್ಕೆ, ಅದು ಸ್ವಲ್ಪ ಸೋಸ್ಲಿಕ್ಕೆಲ್ಲ ಜಾಸ್ತಿ ಟೈಮ್ ತಗೊಳ್ಳುತ್ತೆ, ಹಾಗಾಗಿ ಹೋಗ್ತೇನೆ. ಸೊ ಹಾಗಾಗಿ ನೋಡುವ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಸೊ ಬನ್ನಿ ನೋಡಿ, ಇಷ್ಟೆಲ್ಲ ಉಂಟು, ಇದೆಲ್ಲ ಇನ್ನೂ ಕ್ಲೀನ್ ಮಾಡಬೇಕು. ಮತ್ತು ಇಲ್ಲಿ ತಿಮರೆ ಉಂಟು, ಎಲ್ಲ ಕ್ಲೀನ್ ಮಾಡಬೇಕು ನೋಡಿ. ಭೃಂಗರಾಜ್ ಅಂತ ಹೇಳಿದರೆ ಇದು ಭೃಂಗರಾಜ್. ಮತ್ತು ಇದು ನೋಡಿ ತಿಮರೆ. ನನಗೆ ಟೈಮ್ ಇಲ್ಲ ಗೈಸ್, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕಾದ್ರೆ ಮತ್ತೆ ಮಾಡ್ತೇನೆ. ಸೊ ಬೇಗ ಬೇಗ ಇದನ್ನು ಈಗ ಕ್ಲೀನ್ ಮಾಡಬೇಕು. ಬಾಯ್. ಎಸ್, ಮನೆಗೆ ಬಂದು ಸಾಯ್ತು, ಹೊರಟು ಸಾಯ್ತು. 3:30ಗೆ ಮನೆಯಲ್ಲಿದ್ದೆ, ಈಗ 4:30 ಗಂಟೆಗೆ ಮನೆಯಿಂದ ಹೊರಟಿದ್ದೇನೆ. 4:25 ಆಯಿತು, 4:25ಕ್ಕೆ ಮನೆಯಿಂದ ಹೊರಟಿದ್ದೇನೆ. ಸೊ ಅಮ್ಮ ಕೂಡ ಹೇಳ್ತಿದ್ದಾರೆ, ಏನು ಅರ್ಜೆಂಟ್ ಅರ್ಜೆಂಟ್ ಬಂದು ಹೋಗ್ತಿದೆಯಲ್ಲ ಅಂತ. ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಬಂದದಷ್ಟೇ, ಮತ್ತೆ ಅದು ಅವರಿಗೆ ಕಷ್ಟ ಆಗ್ತದೆ. ಮತ್ತೆ ಇನ್ನು ಆಯಿಲ್ ಆಗ್ತಾ ಉಂಟು, ನಾನು ನಿಮಗೆ ತೋರಿಸ್ತೇನೆ ಆಯಿಲ್ ಆಗೋದು. ಮತ್ತೆ ಅದು ನಾಳೆ ಹೋಗ್ತದೆ, ಅಂದರೆ ನಾಳೆ ನಾನು ವಾಪಸ್ ಬರಬೇಕಾಗ್ತದೆ ಅದನ್ನು ತಗೊಂಡು ಹೋಗ್ಲಿಕ್ಕೆ. ಆರ್ಡರ್ ಎಲ್ಲ ತುಂಬ ಇದೆ, ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ ಆಯಿಲ್ ಮಾಡ್ತಿದ್ದೆ. ಒಂದು ವಾರಕ್ಕೆ ಒಂದ್ಸಲ ಆದರೂ ನಾವು ಆಯಿಲ್ ಪ್ರಿಪೇರ್ ಮಾಡ್ತೇವೆ, ಇಲ್ಲದಿದ್ದರೆ 2 ವಾರಕ್ಕೆ ಒಂದ್ಸಲ ಪ್ರಿಪೇರ್ ಮಾಡ್ತೇವೆ. ಈ ಸಲ ಒಂದು ವಾರಕ್ಕೊಮ್ಮೆವೇ ಆಯಿತು, ಯಾಕಂದರೆ ಬೇಗ ಬೇಗ ಖಾಲಿ ಆಯಿತು. ಹಾಗಾಗಿ ಎಸ್, ಆಯಿಲ್ ಆಗ್ತಾ ಉಂಟು. ಇವತ್ತು ಮನೆಯೊಳಗೆ ಇದರಲ್ಲಿ ಹಾಕಿದ್ದಾರೆ, ಒಲೆಯಲ್ಲಿ ಹಾಕಿದ್ದಾರೆ. ಸೊ ಇದು 10 ಲೀಟರ್ ಉಂಟು. ಇದು ಖಾಲಿ ಆದ ನಂತರ ವಾಪಸ್ ಪ್ರಿಪೇರ್ ಮಾಡ್ತೇವೆ. ಅಂದರೆ ಜಿಡ್ಡಲ್ವಾ, ಜಿಡ್ಡು ಬೇಗ ಹಾಳಾಗ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಆಯಿಲ್ ಪ್ರಿಪೇರ್ ಮಾಡೋದು. ಈಗ 10 ಲೀಟರ್ ಮಾಡ್ತಿದ್ದೇವೆ ನೋಡಿ. ವಸಂತಿ ಅಕ್ಕ ಮಾಡೋದು. ಎಸ್, ಹೊರಡುದು. ಒಂದ್ಸಲ ಅಮ್ಮನ ಸಹ ಮೀಟ್ ಮಾಡಿಸ್ತಾರೆ. ಬನ್ನಿ, ಬಲೆ ಇಂಚು ಬಲೆ ಅಮ್ಮ ಪೋಡೇನು.
ಆವು ಮಗ.
ಪಂತಿ ಅವಡು 5 ಗಂಟೆಗೆ ಪಂತಿಗೆ ಹೋಗ್ತೇರು. ಐಕೆ ಅನ್ ಪೋಪುನ ಇರೆಗದಾಲ ಯಾನ ಈತ್ ಕಲ್ತಿದೆ ಪಂತಿದ ಬೇಲೆ ಅಂತ ದಾದನ್ನ ಬೇಜಾರುಂಡೆ ಇರೆಗ್?
ದಾಲ ಬೇಜಾರು ಇಂದು ಕುಸಿತ್ತ ವಿಷಯ ಪಾತೆರ್ನ. ಆ ಬೇಲೆ ಎಲ್ಲೆಡೆ ಮಂತದ ಇತ್ತೆಲ ಐನೆ ಅಂಚನೆ ಮಂತೊಂದಿಪ್ಪುಲ. ಬೇಲೆ ಬೇಲೆದ ಲೆಕ್ಕ ಉಂಡು. ಬೇಲೆದಲ್ಲ ಬುತ್ತು ಜತ.
ಎಂತ ಗೊತ್ತುಂಟಾ, ನಮಗೆ ಸಣ್ಣವಳಿರ್ಬೇಕಾದ್ರೆ ತುಂಬ ಕಷ್ಟ ಅಮ್ಮನಿಗೆ. ಅಂದರೆ ಅಪ್ಪ ಸೇರ್ಲಿಲ್ಲಲ್ಲ, ಇವರು ಕೆಲಸಕ್ಕೆ ಹೋಗ್ತಿದ್ರು. ಏನಂದ್ರೆ ತೋಟದ ಕೆಲಸ ಮತ್ತೆ ಗೊಬ್ಬರ ಅದು ಇದು ಅಂತ. ತೋಟದ ಅಂತ ಹೇಳಿದ್ರೆ ಹುಲ್ಲು ತೆಗೆಯೋದೇ ಕೆಲಸ. ಸೊ ಅದೆಲ್ಲ ಹೋಗ್ತಾಯಿದ್ರು. ಮತ್ತೆ ಬಿಸಿ ಊಟಕ್ಕೆ ಹೋಗ್ತಾಯಿದ್ರು, ಮತ್ತೆ ಡೆಲಿವರಿ ಮಾಡಿಸ್ಲಿಕ್ಕೆ ಹಾಸ್ಪಿಟಲ್ಗೆ ಹೋಗ್ತಾಯಿದ್ರು. ಸೊ ಇಷ್ಟೆಲ್ಲ ಹೋಗ್ತಿದ್ರಲ್ವಾ, ನನ್ನಿಂದ ಸಹ ಏನಾದರೂ ಹೆಲ್ಪ್ ಆಗಲಿ ಅಂತ. ಹಾಗೆ ನಾನು ಎಷ್ಟು ಹೈಸ್ಕೂಲ್ ಅತ್ತಮ್ಮ, ಹೈಸ್ಕೂಲ್ ಇತ್ತ, PUC ಹೈಸ್ಕೂಲ?
High school.
High school ಆತಾ? ಹೈಸ್ಕೂಲ್ ಇರಬೇಕಾದ್ರೆ ಅಮ್ಮನಿಗೆ ಸಂಘಕ್ಕೆ ಕಟ್ಟಲಿಕ್ಕೆ ಹೆಲ್ಪ್ ಆಗಲಿ ಅಂತ ಅಮ್ಮನ ಹಿಂದೆ ಹೋಗುದು ನಾನು ಸಹ. ನನಗೆ ಕೂಡ ಒಂದು 300 ರೂಪಾಯಿ, 250 ಅಪ್ಪಾಗ 250 ರೂಪಾಯಿ 300 ರೂಪಾಯಿನೋ ಕೊಡ್ತಾ ಇದ್ರು. ಅದನ್ನು ಅಮ್ಮನಿಗೆ ಸಂಘಕ್ಕೆ ಕೊಡ್ತಾ ಇದ್ದೆ. ಹಾಗಾಗಿ ಯಾವತ್ತು ಕಲ್ತದ್ದು ಇವತ್ತು ಉಪಯೋಗಕ್ಕೆ ಬಂತು. ಎಲ್ಲ ಕೆಲಸ ಗೊತ್ತುಂಟು ಅಂತ ಆಯ್ತಲ್ಲ, ಅದು ನನಗೆ ಖುಷಿ. ಈಗ ಕಲಿತಿದ್ದೇನೆ ಇನ್ನೂ ಸಹ, ಅಂದರೆ ಪರ್ಫೆಕ್ಟ್ ಆಗಿ ಅಂತ ಗೊತ್ತಿಲ್ಲ, ಅದೆಲ್ಲ ನನ್ನ ಅಮ್ಮ ಕಲಿಸಿಕೊಟ್ಟದ್ದು. ತೋಟದ ಮನೆಗೆ ಹೋಗಿದ್ದೇನೆ, ಹಾಗಾಗಿ ಎಲ್ಲ ಕಲಿಬೇಕಾಗ್ತದೆ. ಮತ್ತೆಂತ ಹೇಳಿದ್ರೆ
ಒಂದು 5 ಕೆಜಿ ಕಮ್ಮಿ ಆಗಿದ್ದಾಳೆ.
ಹೌದು.
ತಾಯಿ ಮನೇಲಿ ಇದ್ರೆ
<laughs> ಜಾಸ್ತಿ ಆಗ್ತದೆ. ಮೊಕ್ಕಳ ಗೊತ್ತುಂಡ ಇತ್ತೆ ನಮ್ಮ ಫ್ಯಾಮಿಲಿ ಕೆಲವು ಪನ್ವೇರಮ್ಮ ಎಂಚಿನ ಪಂಡ ಇದು ಪನ್ಪೆ ಪನ್ಪೆ ಅಂತಲೇ ಈರ್ ಬೊರ್ಚಿ ಪನೊಡ್ಚಿ ನಮ್ಮ ಫ್ಯಾಮಿಲಿಡೆ ಪನ್ವೇರು ಆಲ್ ಆತು ಪೂರ ಕಲ್ತದಲ್ ಪೋದು ಬೇಲೆ ಅಲ್ಲಿಗೆ ಬೇಲೆ ಇಜ್ಜಾದಿಪ್ಪೊಡು ಐಕಿತೆ ತೋಟದ ಬೇಲೆ ಮಂತೊಂದುಲ್ಲ ಕಂಡನೊಟ್ಟಿಗೆ ಅಂಚೆ ಇಂಚ ಅಂದ್ ಪನ್ಪುಣೆನ್ ಕೇಂದೆ ಅಮ್ಮ, ಮಸ್ತ್ ಜನ ಪನ್ಪುಣೆ ಕೇಂದೆ. ಅವೆ ಕೀರ್ದಾಯ್ತ ಪನ್ಪರ್.
ಅವಿ ಅವು ಮಾತ ನಾಚಿಗೆಜ್ಜಿ ಕಲ್ಪಂದೆ ಪೋದು ತೋಟದ ಬೇಲೆ ಮನ್ಪುನ ಕಲ್ತದೆ ಮಾತೆಲ್ಲ ವಿದ್ಯೆಲ್ಲ ಉಂಡು, ಕೃಷಿತ ಬೇಲೆಲ್ಲ ಗೊತ್ತುಂಡು. ಪನ್ಪೆರು ಬಂಡು ದೈನ್ಯ ನಮ್ಮ ಐನ ಮಲ್ಲ ಮನ್ಪೆರೆಜ್ಜಿ ಅಕ್ಲಿಗೆ ತೀರು ಜೈಕಕ್ಲ ಬಾಯಿಗೆ ಕಿರ್ಮುನೆಕ ಅಕ್ಲು ಪಾತೇರು ಬೇರೆ ಆತ.
<laughs> ಕರೆಕ್ಟ್ ಬಂಡೇರು, ಕರೆಕ್ಟ್ ಹೇಳಿದ್ರು. ಹೇಳೋರು ಹೇಳ್ತಾರೆ, ಅವರ ಬಾಯಿಗೆಲ್ಲ ಕಿವಿ ಅಂತ ಅವರ ಬಾಯಿ ಕಿರ್ಂಬುದು ಅಂತ ಹೇಳುದಕ್ಕೆ ತುರಿಸ್ತದೆ ಆಗಿರ್ಬೇಕು, ಅದಕ್ಕೆ ಅವ್ರು ಹೇಳುದು. ಹೇಳೋರು ಹೇಳ್ತಾರೆ, ಅದನ್ನೆಲ್ಲ ಕ್ಯಾರ್ ಮಾಡಬೇಡ ಅಂತ ಹೇಳ್ತಿದ್ದಾರೆ ಅಮ್ಮ. ಒಂದು ವೇಳೆ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದು. ಅರುಣ ಮ್ಯಾನ್ ಪಿದಾಡುವನ್, ಟಾಟಾ ಬಾಯ್.
ಟಾಟಾ.
ನನ್ನ ಅಮ್ಮನಿಗೆ ಕಡಲೆ ಅಂದ್ರೆ ಇಷ್ಟ, ಅದಕ್ಕೆ ಕಡಲೆ ತಿಂತಿದ್ದಾರೆ ನೋಡಿ. ಹೆಂಕೊರ್ಚಿ ಹೆಂಕೊರ್ಚಿ.
ಬರ್ಪೆ ಅಮ್ಮ, ಟಾಟಾ ಬಾಯ್. ನಾ ಮುನ್ನಿ ಮುನ್ನಿ ಟಾಟಾ. ದಾನೆ ಬಚ್ಚಿದನಮ್ಮ ಮುನ್ನಿ ಮುನ್ನಿ ದಾನೆ ಬಚ್ಚಿದನೆ. <laughs> ಮನೆಯಿಂದ ಬಂದು ಈಗ ತೋಟಕ್ಕೆ ಹೋಗ್ತಾ ಇದ್ದೇನೆ. ನನ್ನ ಅಮ್ಮನ ಹತ್ರ ಆಗ ಕೇಳಿದೆ ಅಲ್ವಾ, ಸೊ ಅದೇ ರಿಪೀಟ್ ಹೇಳ್ತಾ ಇದ್ದೇನೆ. ಎಂತಂತ ಹೇಳಿದರೆ, ತುಂಬ ಜನ, ತುಂಬ ಜನ ಅಲ್ಲ, ಒಂದಿಬ್ಬರು ಮೂರು ಜನ ನಮ್ಮ ಫ್ಯಾಮಿಲಿಯವರೇ, ಓಕೆನಾ? ಅಂಥವ್ರನ್ನ ಫ್ಯಾಮಿಲಿ ಅಂತ ಕೂಡ ಹೇಳಬಾರ್ದು, ಫ್ಯಾಮಿಲಿಯವರೇ. ಸೊ ಹೇಳೋದಂತೆ, ಇವಳು ಈಗ ಎಂತ ಕೆಲಸ ಎಲ್ಲ ಆಗಿರಬೇಕು, ಕೆಲಸ ಎಲ್ಲ ಕೆಲಸದಿಂದ ತೆಗ್ದಿದ್ದಾರೆ ಆಗಿರಬೇಕು, ಹಾಗಾಗಿ ಈಗ ತೋಟದಲ್ಲಿ ಕೆಲಸ ಮಾಡ್ತಿದ್ದಾಳೆ ಹಾಗೆ ಹೀಗೆ ಅಂತ. ಮತ್ತೆ ಎಂತಂದು ಹೇಳಿದರೆ, ಕಲ್ತವರು ಕೃಷಿ ಮಾಡಬಾರ್ದು ಅಂತ ಏನಾದರೂ ರೂಲ್ಸ್ ಉಂಟಾ? ನನ್ನ ಕ್ವಶನ್ ಇದೆ, ಕಲ್ತವರು ಕೃಷಿ ಮಾಡಬಾರ್ದು ಅಂತ ಏನಾದರೂ ರೂಲ್ಸ್ ಉಂಟಾ? ಹಾಂ, ರೂಲ್ಸ್ ಇದ್ದರೆ ನಂಗೊಂದು ಹೇಳಿಬಿಡಿ ಆಯಿತಾ? ಅದು ಯಾವ ಕಾನೂನು ಮತ್ತು ಯಾವ ಇಸವಿಯಲ್ಲಿ ಆ ರೂಲ್ಸ್ ಬಂದದೆಲ್ಲ ನನಗೆ ಹೇಳಿಬಿಡಿ ಆಯಿತಾ? ನನಗೆ ಅದು ಕೇಳಿ ತುಂಬ ಬೇಜಾರಾಯಿತು. ನನಗೆ ಮತ್ತೊಬ್ಬರು ಹೇಳಿದ್ದು ಹೀಗೆ ಹೀಗೆ ಹೇಳ್ತಿದ್ದಾರೆ ಅಂತ. ಬಟ್ ನಾನು ಹೇಳೋದು, ಕೃಷಿ ಮಾಡಬಾರ್ದು ಅಂತ ರೂಲ್ಸ್ ಉಂಟಾ? ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದರೆ, ನನ್ನ ಗಂಡ ಕೂಡ ಗ್ರ್ಯಾಜುಯೇಟ್, ನಾನು ಕೂಡ ಗ್ರ್ಯಾಜುಯೇಟ್. ಮತ್ತು ಕೆಲಸ ಈಗಲೂ ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದೇನೆ, ಇಲ್ಲ ಅಂತ ಹೇಳೋದಿಲ್ಲ. ವೆಬ್ಸೈಟಲ್ಲಿ ಆಗಿರ್ಬೋದು, ನಾನು ಬ್ಯುಸಿ, ಇದು ಫ್ರೀ ಅಂತ ಇರುವುದೇ ಇಲ್ಲ, ಬ್ಯುಸಿ ಬ್ಯುಸಿಯಾಗಿರ್ತೇನೆ. ಬೇಕಾದರೆ ಬಂದು ನಮ್ಮ ಮನೇಲಿ ಬಂದು ನೋಡಿ, ಓಕೆನಾ? ವೆಬ್ಸೈಟಿಗೆ ಅಪ್ಲೋಡ್ ಮಾಡ್ತೇನೆ, ಕೆಲವು ಯೂಟ್ಯೂಬಿಗೆ ವಾಯ್ಸ್ ಕೊಡ್ತೇನೆ. ನಾನು ಸುಮ್ಮನೆ ಕೂತಿಲ್ಲ, ಏನು ಕಲ್ತಿದ್ದೇನೋ ಅದಕ್ಕೆ ತಕ್ಕ ಕೆಲಸ ಕೂಡ ಮಾಡ್ತೇನೆ. ಅದರ ಜೊತೆಗೆ ನಾನು ಮನೇಲಿ ಕೂಡ ಕೆಲಸ ಮಾಡ್ತೇನೆ. ಹಾಗಂತ ಇಲ್ಲದ ಸಲ್ಲದನ್ನು ನನಗೆ ಹೇಳಲಿಕ್ಕೆ ಹೋಗಬೇಡಿ. ನಾನು ಮತ್ತೆ ನಾನು ನಾನಾಗಿರೋದಿಲ್ಲ. ಕಾಮಿಡಿ ಕಾಮಿಡಿಯಲ್ಲಿರಬೇಕು, ಸೀರಿಯಸ್ ಸೀರಿಯಸ್ ಆಗೇ ಇರಬೇಕು. ನನ್ನ ಗಂಡ ಕೂಡ ಅಷ್ಟೇ, ಅವರು ಗ್ರ್ಯಾಜುಯೇಟ್ ಆದರೂ ಕೂಡ ಕೃಷಿ ಮಾಡ್ತಾರೆ. ಕೃಷಿ ಮಾಡೋದ್ರಿಂದ ಏನು ಲಾಸ್ ಇಲ್ಲ, ನಮಗೆ ಒಳ್ಳೆಯದು ಆರೋಗ್ಯಕ್ಕೆ. ಎಸ್, ನನಗೆ ಹಾಂ ಬರ್ಪೆ. ಎಸ್, ನನಗೆ ಹುಲ್ಲು ಕೆಲಸ ಉಂಟು. ಬಾಯ್. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದರೆ, ನಾವು ನಮ್ಮಷ್ಟಕ್ಕಿದ್ದೇವೆ, ಯಾರು ಬೇಡ ಹಾಗೆ ಹೀಗೆ ಅಂತ. ಅಂದರೆ ನಮ್ಮ ಫ್ಯಾಮಿಲಿ ವಿಷಯದಲ್ಲಿ ನಾನು ಹೇಳ್ತಾ ಇರೋದು. ನಾವು ನಮ್ಮಷ್ಟಕ್ಕಿದ್ದರೂ ನಮ್ಮ ತಂಟೆಗೆ ಬರಲಿಕ್ಕೆ ಹೋಗಬೇಡಿ. ವ್ಲಾಗ್ ನೋಡ್ತಿದ್ದೀರಿ ಅಂತ ಸಹ ಗೊತ್ತಿದೆ. ನಮ್ಮ ಫ್ಯಾಮಿಲಿ ಅಂತ ನನಗೆ ಹೇಳಲಿಕ್ಕೂ ಇಷ್ಟ ಇಲ್ಲ. ಯಾಕಂತ ಹೇಳಿದರೆ ಸೋ ಕಾಲ್ಡ್ ಪೀಪಲ್ಸ್ ಅಂತ ಹೇಳ್ಬೋದು, <laughs> ಅಂಥವ್ರನ್ನು ಸೋ ಕಾಲ್ಡ್ ಪೀಪಲ್ಸ್ ಅಂತ ಹೇಳ್ಬೋದು. ಸೊ ಹಾಗೆ ಹೀಗೆ ಅಂತೆಲ್ಲ ಹೇಳಿಕ್ಕೆ ಹೋಗಬೇಡಿ. ಇನ್ನು ಏನಂತ ಹೇಳಿದರೆ, ಪರ್ಫೆಕ್ಟಾಗಿ ಹೇಳಬೇಕು ಅಂತ ಹೇಳಿದರೆ, ಏನು ವಿಷಯ ಅಂತ ಹೇಳಿದರೆ, ಅವಳಿಗೆಂತ ತಲೆಯಲ್ಲಿಲ್ಲ ಮೊದಲಿದೆಲ್ಲ ಹಾಗೆ ಹೀಗೆ ಅಂತ. ವಿಷಯ ಅಂತಂದು ಹೇಳಿದ ಅದೇ ನನ್ನ ತಮ್ಮನ ವಿಷಯದಲ್ಲಿ. ಹಾಂ, ಎಂತೆಲ್ಲ ಹೇಳ್ತಿದ್ದಾರೆ. ನನ್ನ ತಮ್ಮ ಡೆತ್ ಆದದ್ದು ಹೇಗೆ ಅಂತ ನಾನು ಆಲ್ರೆಡಿ ಎಲ್ರಿಗೂ ಹೇಳಿದ್ದೇನೆ. ಅದಕ್ಕೆ ಯಾರು ಕಾರಣ ಅಂತ ಕೂಡ ಹೇಳಿದ್ದೇನೆ. ವಿತ್ ವಾಯ್ಸ್ ಮೆಸೇಜ್ ಕೂಡ ಹಾಕಿದ್ದೇನೆ. ಒಂದು ವೇಳೆ ನಿಮಗೆ ಬೇಕಿದ್ದರೆ ಲಿಂಕ್ ಇದೆ ನೋಡಿ. ತಮ್ಮನ ಸಾವಿಗೆ ಕಾರಣ ಏನು ಅಂತ ಅದರಲ್ಲಿ ಫುಲ್ ವಿಷಯ ಹೇಳಿದ್ದೇನೆ. ಸೊ ಅಷ್ಟೆಲ್ಲ ಹೇಳಿ ಕೂಡ ಯಾರು ಕಾರಣ ಆಗಿದ್ದಾರೋ ಅವರೇ ವಾಪಸ್ ವಾಪಸ್ ನಮ್ಮ ತಂಟೆಗೆ ಬಂದರೆ, ಅದು ಆಲ್ರೆಡಿ ನಾನು ಅದರ ಬಗ್ಗೆ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೇನೆ. ಇನ್ನು ಅದನ್ನು ಕಂಪ್ಲೇಂಟ್ ರೀಓಪನ್ ಮಾಡೋದು ನಮಗೇನು ಕಷ್ಟ ಅಲ್ಲ, ಓಕೆನಾ? ಕಂಪ್ಲೇಂಟ್ ರೀಓಪನ್ ಮಾಡೋದು ಕಷ್ಟ ಅಲ್ಲ. ಆಲ್ರೆಡಿ ಎಂತ ಹೇಳಬೇಕು ಅಂತ ಹೇಳಿದರೆ, ಯಾರು ಕಾರಣ ಆಗಿದ್ದಾನೋ ಸೊ ಅವನನ್ನು ಪೊಲೀಸ್ ಸ್ಟೇಷನಿಗೆ ಕರೆದು ಅಷ್ಟೆಲ್ಲ ಬೈಗಳ ಕೇಳಿ, ಅದು ಕೂಡ ಒಂದು ಲೇಡಿ ಪೊಲೀಸಿಂದ ಅಷ್ಟೆಲ್ಲ ಬೈಗಳ ಕೇಳಿದರು, ಇನ್ನೂ ಕೂಡ ಸುಮ್ಮನೆ ಇಲ್ಲ ಅಂತ ಹೇಳಿದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಎಂತ ಗೊತ್ತುಂಟಾ, ನಿಮಗೆ ಕೆಲವರಿಗೆ ಅರ್ಥ ಆಗಲಿಕ್ಕಿಲ್ಲ. ಏನಂತ ಹೇಳಿದರೆ, ಸಾರಿ, ನನ್ನ ತಮ್ಮ ತೀರಿ ಹೋಗೋದಕ್ಕಿಂತ ಮುಂಚೆ ಒಂದು 4-5 ತಿಂಗಳಿಗಿಂತ ಮುಂಚೆ ನನ್ನ, ಬೇಡ ಹೆಸರೆಲ್ಲ ಬೇಡ, ನಮ್ಮ ಫ್ಯಾಮಿಲಿ ಅವರೇ ಸೋ ಕಾಲ್ಡ್ ಪೀಪಲ್ಸ್ ಸೊ ಹೇಳುದು ಡಿಸೆಂಬರ್ ಒಳಗೆ ಅವರ ಮನೇಲಿ ಸಾವಾಗ್ತದೆ ಹಾಗೆ ಹೀಗೆ ಅಂತ. ಡಿಸೆಂಬರ್ ಕಳೆದು ಜನವರಿ ಆಗಬೇಕಾದ್ರೆ ಸಾವಾಗಿ ಆಗಿದೆ. ಸೊ ಹಾಗಾಗಿ ಅವನ ಎಂಥ ಕೊಟ್ಟವ ಅಂತ ಗೊತ್ತಿಲ್ಲ. ಸೊ ಅವನು ಈಗ ಮತ್ತೊಬ್ಬರೊಟ್ಟಿಗೆ ಸೇರಿಕೊಂಡು ನಮ್ಮ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳ್ತಿದ್ದಾನೆ, ಅದು ನಮಗೆ ದೂರು ಹಾಕಿದ್ದು ಹಾಗೆ ಹೀಗೆ ಅಂತ. ಯಾರಿಗಾದರೂ ಡೌಟ್ ಇದ್ದರೆ ನಾನು ವಿತ್ ಕಾಲ್ ಮೆಸೇಜ್ ಅಂದರೆ ವಾಯ್ಸ್ ಮೆಸೇಜನ್ನು ಕೂಡ ನಾನು ಆಡಿಯೋ ಕೂಡ ನಾನು ವ್ಲಾಗಲ್ಲಿ ಮೆನ್ಷನ್ ಮಾಡಿ ಹಾಕಿದ್ದೇನೆ, ಬೇಕಾದರೆ ನೋಡಿ, ಓಕೆನಾ? ನಾನು ನಿಮಗೆ ಬೇಕಾದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಸೊ ನೋಡಿ, ಅದರಲ್ಲಿ ಪರ್ಫೆಕ್ಟಾಗಿ ಹೇಳಿಬಿಟ್ಟಿದ್ದೇನೆ. ನನಗೆ ನಿಜವಾಗ್ಲೂ ನಮ್ಮ ಫ್ಯಾಮಿಲಿ ಕಂಡ್ರೆ ನನಗೆ ಇದಾಗ್ತುಂಟು. ಅಂದರೆ ಅಪ್ಪನ ಫ್ಯಾಮಿಲಿ ಅಲ್ಲ, ಅಮ್ಮನ ಫ್ಯಾಮಿಲಿಯಲ್ಲಿ ಕೆಲವರು ಇದ್ದಾರೆ, ಕೆಲವು ನನ್ನ ಅತ್ತೆ ಮಾವ ಅವರೆಲ್ಲ ಇದ್ದಾರೆ, ಅವರು ಒಳ್ಳೆಯವರು. ಆದರೆ ಅಮ್ಮನ ಹತ್ತಿರದವರಿದ್ದಾರಲ್ವ, ಸೊ ಅಂಥವರಿಗೆ ನಾನು ಹೇಳ್ತಿರೋದು, ಇಲ್ಲ ಸಲದನ್ನು ಹೇಳಿಕ್ಕೆ ಹೋಗಬೇಡಿ, ಓಕೆನಾ? ಹಾಗಂತೆ ಹೀಗಂತೆ, ಅದು ನಮ್ಮ ತಪ್ಪಲ್ಲ, ನಿಮ್ಮ ತಪ್ಪು ಏನುಂಟು ಅದು ಪರ್ಫೆಕ್ಟಾಗಿ ನಾನು ವ್ಲಾಗಲ್ಲಿ ಹಾಕಿದ್ದೇನೆ ಆಲ್ರೆಡಿ. ಪದೇ ಪದೇ ಹೇಳಬೇಕು ಅಂತಿಲ್ಲ, ಪದೇ ಪದೇ ಹೇಳಿದರೆ ಅದು ಎಂತ ಹೇಳ್ತಾರೆ ಅದಕ್ಕೆ, ಎಂತ ಹೇಳ್ತಾರಂತ ಸಹ ನನಗೆ ವರ್ಡ್ ಸಿಗ್ತಾ ಇಲ್ಲ. ಸರಿ ಬೈಬೇಕು ಅಂತ ಆಗ್ತುಂಟು. ಅದಕ್ಕೆ ವ್ಲಾಗ್ ನೋಡಿ ಆದರೂ ನನ್ನ ಬೈಗಳವರಿಗೆ ರೀಚ್ ಆಗಲಿ ಅಂತ ನಾನು ಈ ವ್ಲಾಗಲ್ಲಿ ಹೇಳ್ತಿದ್ದೇನೆ. ಅದು ಬಿಟ್ಟು ಬೇರೆ ಏನು ಉದ್ದೇಶ ಇಲ್ಲ. ವ್ಲಾಗ್ ನೋಡ್ತಾರೆ ಅಂತ ನನಗೆ ಕನ್ಫರ್ಮ್ ಆಗಿ ಗೊತ್ತು. ನಮ್ಮ ತಂಟೆಗೆ ಬರಲಿಕ್ಕೆ ಹೋಗಬೇಡಿ. ಬಂದರೆ ಆ ಕೇಸ್ ರೀಓಪನ್ ಮಾಡಲಿಕ್ಕೂ ನನಗೆ ಗೊತ್ತು. ಆಲ್ರೆಡಿ ಮುಚ್ಚಲಿಕ್ಕೆ ಅದೆಲ್ಲ ಬರೆದು ಕೊಟ್ಟಿದ್ದಾರೆ, ಇನ್ನೂ ಮಾಡಿದರೆ FIR ಅಂತ ಹೇಳಿದ್ದಾರೆ. ಅಷ್ಟು ನಮಗೆ ತಂಟೆಗೆ ಬರ್ತಿದ್ದಾರೆ ನಮ್ಮ ತಂಟೆಗೆ. ನನ್ನ ತಮ್ಮಂದು ಬ್ಯಾನರೆಲ್ಲ ತಗೊಂಡೋಗಿ ಅವನ ಶಾಪಿಗೆ ಇದಂತೆ ತಲ್ಪರಂತೆ.
ಹಾಗೆಲ್ಲ ಮಾಡಿಟ್ಟಿದ್ದಾನೆ. ಸೊ ಮತ್ತೆ ನಾನು ಕಂಟಿನ್ಯೂ ಮಾಡ್ತೇನೆ. ಬಚ್ಚಿತು ಬಚ್ಚಿತು ಗೈಸ್ ನಮಗೆ. ಗೈಸ್, ಈ ಬಲ್ಲೆಯಲ್ಲಿ ಒಂದು ಹೋಗ್ತಾ ಉಂಟು, ಎಂತ ಗೊತ್ತುಂಟಾ? ಆಮೆ ಆಮೆ. ಡಿಪ್ ಲೈನ್ ನೀರಲ್ಲಿ ಹೋಗುದು ನೋಡಿದ್ದೇನೆ ನಾನು, ಬಲ್ಲೆಯಲ್ಲಿ ಹೋಗುವ ಆಮೆ ಅನ್ನಿದ್ವೇ ನೋಡುದು. ನೋಡಿ, ಓಡು ಮಗ ಓಡು, ಓಡಿ ಮಗ ಓಡಿ ಮಗ ಓಡಿ ಮಗ, ಬಿಡ ಬೇಡ ಅವನ್ನ. ಇಣುಕುತುಂಟು ನೋಡಿ. ಸಣ್ಣ ಆಮೆ ಮಾತ್ರ ಪಾಪ, ಈ ನೀರು ಪಾರ್ದಿಲ್ಲ ಬದುಕಾಡು. ಆಮೆ ಆಮೆ ರಪ್ಪ ನೋಡಿದ್ರೆ ಒಂದು ಹಾವಿನಾಗೆ ಕಾಣೋದಿಲ್ವಾ? ಎಲ್ಲಿ ಕಿನ್ಯತ. ನಾನು ಹೇಳಿದೆ ಇವರ ಹತ್ರ ಇದನ್ನು ಮನೆಗೆ ತಗೊಂಡು ಹೋಗುವ ಅಂತ. ಅದಕ್ಕೆ ಇವರು ಹೇಳುದು ಅದರ ಫ್ಯಾಮಿಲಿ ಇರ್ಬೋದು ಇಲ್ಲಿ, ಅವರೊಟ್ಟಿಗೆ ಬಿಡುವ ಅಂತ. ಚಿಚ್ಚಿ ಮಾಡ್ತುಂಟು, ಚಿಚ್ಚಿ ಮಾಡ್ತುಂಟು. ಅದು ಹೆದ್ರಿ ಲೋಕ ಎಲ್ಲ ಪಾಪ ಅದಕ್ಕೆ. ಏಯ್
ಬೀಲುಂಡು.
ಎಂತ ಬೀಲುಂಡ ಯಾನ? ಅಯ್ಯೋ ಪಾಪ.
ಪಾಟ್ ಓ ಮುನಿ ಪಾಟ್.
ಅಲ್ಪ ದೀದುಡ್ಲೆ ಪೋ, ಐನಾತಿಗೆ ಪೋ, ಸರಿ ದೀದುಡ್ಲೆ. ಸ್ಟೂಡೆಂಟ್ ಕವಿತಕ್ಕ ಅದಾಯ್ತಾ? ಏ ಕಂತುಂಡಿಯೋ ಡೆಕ್ ನೆಕ್ಕ ಒಯ್ಕಂದು ಕಂತು ಆತದಲ್ಲ ಕಂತ ಹೂಗುಚ್ಚ ಮನ್ಪೇರೆ ನಾನೇ ಮನ್ಪೋಲಿ ಕಟ್ಟೋಡ. ಈಗ ಒಂದು ಬೋಡು ನೂಲು, ದಪ್ಪ ನೂಲು. ಐಕೊಂಜಿ ಪೂ ತಿಕ್ಕೊಂಡು ಡೆಕೋರೇಷನ್ ನಾನೆ ಅತ್ತ ಬರಟೆ ಪುಂಡು. ನಾನು ತೋಟಕ್ಕೆ ಹೋದಾಗ ನನ್ನ ಮಾಮಿ ಮತ್ತು ನನ್ನ ಮಗುವಿನ ಕತೆ ಇದು. ತಿರ್ಗ್ಯಾರಪ್ಪ ಪೂರ ತಿರ್ಗ್ಯಾರೆ.
ತಪ್ಪು.
ಆ ಡೆಕೋರೇಷನ್ ಹೂಗುಚ್ಚ ಮನ್ಪೆರೆ. ಲಚ್ಚು ದೊಡ್ಡ ನಟಿಗೆ ದೂರ ಪೋಯಾರ ಮಗೆ, ದೂರ ಪೋಯಾರು.
ಅತೆಪ್ಪ ಪೂರ ಬೇಗಾರ್ದು ಹೋತುಂಡವು.
ನಾನು ಕೈ ದೆಕ್ಕಿ ಕೈ ದೆಕ್ಕೊಂಡ್ರೆ. ನಾಳೆ ಅಕ್ಕನಿಗೆ ಕ್ಲಾಸಲ್ಲಿ ಆಟಿಡೊಂಜಿ ಕುಟ್ಟಂತೆ, ಅದಕ್ಕೆ ಎಲ್ಲ ಡೆಕೋರೇಷನ್ ಹೂವು ರೆಡಿ ಮಾಡ್ತಿದ್ದೇವೆ. ನೋಡುವ ಹೇಗೆ ಆಗ್ತದೆ ಅಂತ ಲಾಸ್ಟಿಗೆ ತೋರಿಸ್ತೇವೆ. ಅಕ್ಕ, ಇದು ಸ್ವಲ್ಪ ಹೂ ಸಿಕ್ತು, ಮತ್ತೆ ಇದೊಂದು ನರ್ಸರಿಯಲ್ಲಿ ಇತ್ತು, ಮತ್ತೆ ಅಲ್ಲಿ ಸ್ವಲ್ಪ ಉಂಟು ನೋಡಿ ಇದು.
ಗಾನು ಗಾನು ಅಂದು. ಪತೊಲ್ನಾರ ತಿರ್ಗಾಲೆಗೆ ಎಂಚೆಂಚಲ ಅಡೆ ಗೊಂಜಿ ಪಾಡೋಡತ.
ಡೆಕೋರೇಷನ್.
ಈಗ ಬಾವ ಅಕ್ಕನಿಗೆ ಪ್ರಪೋಸ್ ಮಾಡ್ತಾರೆ. ಪ್ರಪೋಸ್ ಅನ್ಬ್ಲವ ಅವರ ಎಕ್ಸ್ಪ್ರೆಷನ್ ಚೇಂಜ್ ಆಗಿದೆ. ಎಬ ಎಬ ದುವಾ ಕೋಲಯ. ಸರಿ ಬಲ್ಲೆ, ಸರಿ ಬಲ್ಲೆ.
I love you, dear.
ಪಲ್ಲೆ ರಿಪ್ಲೈ ನಮ್ಮ ಮುಸುಂಡು ನನಗೆ ಬೊಚ್ಚಿಂದ ಅವಿರೆ ಪನ್ಪುನ. ಆಟಿದ ಕೂಟಕ್ಕೆ ನಮ್ಮ ಕವಿತಕ್ಕ ಜಿಗ್ಗಾಗಿ ರೆಡಿಯಾಗಿದ್ದಾರೆ. ಬ್ಯಾಕ್ಗ್ರೌಂಡ್ ಅವಾಯ್ಡ್ ಮಾಡಿ, ಫುಲ್ ಬಟ್ಟೆ ಎಲ್ಲ ಉಂಟು. ಟಾಟಾ ಬಾಯ್ ಸ್ಟೂಡೆಂಟ್ ಕವಿತಕ್ಕ. ಏ.